ಅಭಿಮಾನವೇ ಶಾಪ ಆಯ್ತಾ? ಗಿಲ್ಲಿ ವಿರುದ್ಧ ಟ್ಯಾಟೂ ಕುಮಾರ್ ಆಕ್ರೋಶ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ಅಭಿಮಾನ ಅನ್ನೋದು ಎಲ್ಲಿ ತನಕ ಇರಬೇಕು, ಮಿತಿ ಮೀರಿದ ಅಭಿಮಾನ ಜೀವನವನ್ನೇ ಹೇಗೆ ತಿರುವು ಮಾಡುತ್ತದೆ ಅನ್ನೋದಕ್ಕೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವ ಟ್ಯಾಟೂ ಕುಮಾರ್ ಅವರ ನೋವಿನ ಮಾತುಗಳು ದೊಡ್ಡ ಉದಾಹರಣೆ. ಗಿಲ್ಲಿ ಅಭಿಮಾನಿಯಾದ ತಪ್ಪಿಗೆ ರಸ್ತೆ ಮೇಲೆ ಮುಖ ತೋರಿಸೋಕೆ ಆಗ್ತಿಲ್ಲ ಅಂತ ಹೇಳಿ ಅವರು ಭಾವುಕರಾಗಿ ಮಾತನಾಡಿದ್ದಾರೆ. ಆದರೆ ಅಸಲಿ ಕತೆ ಏನು? ಪೂರ್ಣ ವಿವರ ಈ ವಿಡಿಯೋದಲ್ಲಿದೆ. ಅಭಿಮಾನ ಅಮೃತನ ವಿಷಾನ? ಅಭಿಮಾನ ಅನ್ನೋದು ತಪ್ಪಲ್ಲ ಸ್ನೇಹಿತರೆ, ಆದರೆ ಅದೇ ಅಭಿಮಾನ ಅತಿಯಾದಾಗ ಅಮೃತ ಕೂಡ ವಿಷವಾಗುತ್ತೆ ಅನ್ನೋ ಮಾತು ಇಲ್ಲಿ ನಿಜವಾಗ್ತಿದೆ. ಚಿತ್ರರಂಗ, ಧಾರಾವಾಹಿ, ರಿಯಾಲಿಟಿ ಶೋ ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಅಭಿಮಾನಿ ಬಳಗ ಹುಟ್ಟುತ್ತಿದೆ. ಆದರೆ ಕೆಲವರು ತಾರೆಯರ ನಡೆ ನುಡಿಯನ್ನು ಅಕ್ಷರಶಃ ಅನುಸರಿಸುತ್ತಾರೆ. ತಮ್ಮ ಜೀವನವನ್ನೇ ಬದಿಗಿಟ್ಟು ಅಭಿಮಾನಕ್ಕೆ ಬಲಿಯಾಗುತ್ತಾರೆ. ಇದಕ್ಕೆ ಇತ್ತೀಚಿನ ಉದಾಹರಣೆ ಗಿಲ್ಲಿ. ಸಾಮಾನ್ಯನಿಂದ ಸೆಲೆಬ್ರಿಟಿಯಾಗಿದ್ದ ಗಿಲ್ಲಿ. ಎಲ್ಲರಿಗೂ ಗೊತ್ತಿರುವಂತೆ ಒಂದು ರಿಯಾಲಿಟಿ ಶೋಗೆ ಸಾಮಾನ್ಯ ವ್ಯಕ್ತಿಯಾಗಿ ಹೋದ ಗಿಲ್ಲಿ ಶೋ ಮುಗಿಯುವಷ್ಟರಲ್ಲಿ ಜನಪ್ರಿಯ ವ್ಯಕ್ತಿ, ಅಭಿಮಾನಿಗಳ ಹೃದಯದ ಹೀರೋ. ಎಲ್ಲಿ ಹೋದರೂ ಜನ ಮುತ್ತಿಕೊಳ್ಳೋದು, ರಾಜಕೀಯದಿಂದ ಚಿತ್ರರಂಗದವರೆಗೂ ಭೇಟಿ, ಸೆಲೆಬ್ರಿಟಿ ಟ್ರೀಟ್ಮೆಂಟ್. ಇದು ಗಿಲ್ಲಿಯ ಹೊಸ ಜೀವನ. ಟ್ಯಾಟೂ ಹಾಕಿಸಿಕೊಂಡ ಅಭಿಮಾನ ಕುಮಾರ್. ಗಿಲ್ಲಿ ಮನೆಯಲ್ಲಿದ್ದ ಸಮಯದಲ್ಲಿ ಅನೇಕರು ಗಿಲ್ಲಿಯ ಪರವಾಗಿ ಪ್ರಚಾರ ಮಾಡಿದರು. ಕೆಲವರು ಹಣ ಖರ್ಚು ಮಾಡಿದರು. ಇನ್ನು ಕೆಲವರು ತಮ್ಮ ದೇಹದ ಮೇಲೆ ಟ್ಯಾಟೂ ಕೂಡ ಹಾಕಿಸಿಕೊಂಡರು. ಅವರಲ್ಲಿ ಮೊದಲಿಗರಲ್ಲಿ ಒಬ್ಬರು ಕುಮಾರ್. ಅಭಿಮಾನ ಇತ್ತು, ಅದಕ್ಕೆ ಟ್ಯಾಟೂ ಹಾಕಿಸಿಕೊಂಡೆ ಅಂತಾರೆ ಕುಮಾರ್. ಮಾತು ತಪ್ಪಿದ ಗಿಲ್ಲಿ, ಕುಮಾರ್ ಆರೋಪ. ಕುಮಾರ್ ಹೇಳುವ ಪ್ರಕಾರ ಗಿಲ್ಲಿ ಮನೆಯಲ್ಲಿದ್ದಾಗಲೇ ಮೊದಲು ಟ್ಯಾಟೂ ಹಾಕಿಸಿಕೊಂಡ ಅಭಿಮಾನಿಗಳನ್ನು ಭೇಟಿ ಮಾಡ್ತೀನಿ ಅಂತ ಹೇಳಿದ್ದರಂತೆ. ಆದರೆ ಶೋ ಮುಗಿದು ಎಷ್ಟು ದಿನ ಆಯಿತು, ಒಬ್ಬೇ ಒಬ್ಬ ಅಭಿಮಾನಿಯನ್ನೂ ಭೇಟಿ ಮಾಡಿಲ್ಲ ಅಂತ ಕುಮಾರ್ ಆರೋಪಿಸಿದ್ದಾರೆ. ನಾನು ಬಂದು ಭೇಟಿ ಮಾಡು ಅಂತ ಕೇಳಿಲ್ಲ, ಅವರೇ ಅನೌನ್ಸ್ ಮಾಡಿದ್ದರು ಎಂದು ಸ್ಪಷ್ಟಪಡಿಸಿದ್ದಾರೆ. ರಸ್ತೆಯಲ್ಲಿ ಮುಖ ತೋರಿಸೋಕೆ ಆಗ್ತಿಲ್ಲ.
ಇಲ್ಲಿ ನೋವು ಶುರುವಾಗೋದು. ರಸ್ತೆಯಲ್ಲಿ ಓಡಾಡೋಕೆ ಆಗ್ತಿಲ್ಲ, ಊರಿಗೆ ಹೋಗೋಕೆ ಆಗ್ತಿಲ್ಲ, ಗಿಲ್ಲಿ ಬಂದು ನಿನ್ನನ್ನು ಭೇಟಿ ಮಾಡಿದ್ನಾ ಅಂತ ಪ್ರತಿಯೊಬ್ಬರು ಕೇಳ್ತಿದ್ದಾರೆ. ನನಗೆ ಉತ್ತರ ಕೊಡೋಕೆ ಆಗ್ತಿಲ್ಲ ಅಂತ ಕುಮಾರ್ ಮನಬಿಚ್ಚಿ ಹೇಳಿದ್ದಾರೆ. ಮನೆಯೊಳಗಿನ ನೋವು. ಇದಕ್ಕಿಂತಲೂ ದೊಡ್ಡ ನೋವು ಏನು ಗೊತ್ತಾ? ಮನೆಯವರೇ ಬೈಯುತ್ತಿದ್ದಾರೆ. ನಿನ್ನ ಮಗನ ಟ್ಯಾಟೂ ಹಾಕಿಸಿಕೊಂಡಿದೀಯಾ, ನಿನ್ನ ಅಪ್ಪ ಅಮ್ಮನ ಟ್ಯಾಟೂ ಹಾಕಿಸಿಕೊಂಡಿದೀಯಾ ಅಂತ ಪ್ರಶ್ನೆಗಳು. ನಾನು ಏನು ಉತ್ತರ ಕೊಡಲಿ ಅಂತ ಕುಮಾರ್ ಭಾವುಕರಾಗಿ ಹೇಳಿದ್ದಾರೆ. ಅಭಿಮಾನ ಎಚ್ಚರಿಕೆ ಬೇಕು. ಈ ಘಟನೆ ನಮಗೆ ಹೇಳೋದು ಒಂದೇ ಪಾಠ: ಅಭಿಮಾನ ಇರಬೇಕು, ಆದರೆ ಮಿತಿ ಮೀರಬಾರದು. ತಾರೆಯರು ನಮ್ಮ ಜೀವನ ಅಲ್ಲ, ನಮ್ಮ ಕುಟುಂಬ, ಗೌರವ, ಸ್ವಾಭಿಮಾನ ಮುಖ್ಯ. ಸ್ನೇಹಿತರೆ, ಟ್ಯಾಟೂ ಕುಮಾರ್ ಅವರ ನೋವು ಒಬ್ಬ ವ್ಯಕ್ತಿಯ ಕಥೆ ಅಲ್ಲ, ಇದು ಸಾವಿರಾರು ಅಭಿಮಾನಿಗಳ ಎಚ್ಚರಿಕೆ. ನಿಮ್ಮ ಅಭಿಪ್ರಾಯ ಏನು? ಗಿಲ್ಲಿ ತಪ್ಪು ಮಾಡಿದ್ರಾ ಅಥವಾ ಅಭಿಮಾನವೇ ಮಿತಿ ಮೀರಿತಾ? ಕಾಮೆಂಟ್ನಲ್ಲಿ ಹೇಳಿ. ಧನ್ಯವಾದಗಳು.